ಜಡೆ ಒತ್ತಡಂ ಹಸಿಯ ತೊವಲುಟ್ಟಡಂ ನಾಡ ಸುಡುಗಾಡಿನೊಳಗಿರ್ದಡಂ ನರಕಪಾಲಮಂ ಪಿಡಿದಿರ್ದಡಂ ತಿರಿದು ವಿಷವುಂಡಡಂ ಶವಶಿರೋಮಾಲೆಗಟ್ಟಿರ್ದಡಂ ಕಡುಮರುಳ್ ಪಡೆಯ ಸಂಗಡ ಬತ್ತಲಿರ್ದಡಂ ಮೃಡನಲ್ಲದಖಿಲ ಲೋಕಕ್ಕೊಡೆಯನಿಲ್ಲೆಂಬ ನುಡಿಯಂತಿರೇ. ಮೃಡನಲ್ಲದಖಿಲ ಲೋಕಕ್ಕೊಡೆಯನಿಲ್ಲೆಂಬ ನುಡಿಯಂತಿರೇ. ಎನಗ ಹರಿಶ್ಚಂದ್ರನಲ್ಲದೆ ಹರಿಶ್ಚಂದ್ರನಲ್ಲದಿನ್ನಾರು ಗತಿಮತಿ ಎಂದಳು.
ಮಹಾಕವಿ ರಾಘವಾಂಕ ರಚಿಸಿದಂತಹ ಸಾಲುಗಳು ಇದು. ಹರಿಶ್ಚಂದ್ರ ಕಾವ್ಯದ ಕೊನೆಯಲ್ಲಿ ಬರುವಂತಹ ಒಂದು ಅಧ್ಯಾಯದಲ್ಲಿ ಚಂದ್ರಮತಿ ತನ್ನ ಪತಿಯ ಯೋಗ್ಯತೆಯನ್ನು ಕುರಿತು ಆಡುವಂತಹ ಮಾತುಗಳು. ಎದುರಿಗೆ ಇರುವುದು ತನ್ನ ಪತಿ ಎನ್ನುವುದರ ಅರಿವೇ ಇಲ್ಲದೆ ಆಕೆ ಅವನ ಬಳಿಯೇ ತನ್ನ ಗಂಡನನ್ನು ಬಿಟ್ಟು ಕೊಡದೆ ಹೊಗಳಿಕೊಳ್ಳುವಂತಹ ಮಾತುಗಳು. ತನ್ನ ಮಗ ಸತ್ತು ಹೋಗಿದ್ದಾನೆ, ಅವನಿಗೆ ಅಂತ್ಯ ಸಂಸ್ಕಾರವನ್ನು ಮಾಡಬೇಕು ಅನ್ನುವಂತಹ ಕಾರಣಕ್ಕಾಗಿ ಸ್ಮಶಾನಕ್ಕೆ ಕರೆದುಕೊಂಡು ಬಂದಿದ್ದಾಳೆ. ಅಲ್ಲಿ ಸ್ಮಶಾನದ ತೆರಿಗೆಯನ್ನು ಕೊಡದೆ ನಾನು ನಿನ್ನ ಮಗನನ್ನು ಸುಡಲಿಕ್ಕೆ ಬಿಡೋದಿಲ್ಲ ಅಂಥೇಳಿ ಹರಿಶ್ಚಂದ್ರ ಹೇಳ್ತಾನೆ. ಆಗ ಎಲ್ಲಿಂದ ಕೊಡಲಿ ನಾನು, ನನ್ನ ಪರಿಸ್ಥಿತಿ ಹೀಗಾಗಿದೆ ಅಂಥೇಳಿ ತನ್ನ ಹಿಂದಿನ ಘಟನೆಗಳನ್ನೆಲ್ಲ ನೆನಪು ಮಾಡಿಕೊಂಡು ಆಕೆ ಹೇಳ್ತಾಳೆ, ಹಿಂದೆ ಗತಿಸಿ ಹೋದ ಸಿರಿಯನ್ನು ನಾನೀಗ ನೆನೆಸಿಕೊಂಡ್ರೆ ಬರುತ್ತೆಯೇ, ಅದು ನನ್ನ ಪಾಲಿಗೆ ಸುಳ್ಳೇ ಆಯಿತು ಅಂತ. ಆಗ ಹರಿಶ್ಚಂದ್ರ ಕೇಳ್ತಾನೆ, ಆ ರಾಜ ಯಾರು, ಅವನ ಹೆಸರೇನು, ಯಾರ ಮಗ ಅಂತೇಳಿ. ಆಗ ಹೇಳ್ತಾಳೆ, ಅವನು ಇಕ್ಷ್ವಾಕು ವಂಶದ ಹರಿಶ್ಚಂದ್ರ, ವಿಶ್ವಾಮಿತ್ರನ ಬಳಿ ಸತ್ಯವನ್ನು ಹೇಳಬೇಕು ಅನ್ನುವಂತಹ ಕಾರಣಕ್ಕಾಗಿ ನಮ್ಮ ಪರಿಸ್ಥಿತಿ ಹೀಗಾಗಿದೆ. ನನ್ನನ್ನು ಒಬ್ಬ ಬ್ರಾಹ್ಮಣ ಕ್ರಯಕ್ಕೆ ಕೊಂಡ, ಆದರೆ ಅವನ ಮನೆಯಲ್ಲಿದ್ದಂತಹ ನಾನು ಮತ್ತು ನನ್ನ ಮಗ ಹುಲ್ಲು ಮತ್ತು ಸೌದೆಯನ್ನು ತರುವುದಕ್ಕಾಗಿ ಅಡವಿಗೆ ಹೋದಾಗ ನನ್ನ ಮಗನಿಗೆ ಒಂದು ಕಾಳಸರ್ಪ ಕಚ್ಚಿ ಆತ ಮಡಿದು ಹೋಗಿದ್ದಾನೆ. ವಿಧಿ ಈ ರೀತಿಯಾಯಿತು, ನನ್ನ ಪತಿಯ ಗತಿ ಇನ್ನೇನಾಯಿತು ಅಂಥೇಳಿ ಕೊರಗ್ತಾಳೆ. ಯಾಕೆ ಅಂತಂದರೆ ಚಂದ್ರಮತಿಗೆ ಅಲ್ಲಿ ಎದುರುಗಡೆ ಇರುವಂಥದ್ದು ತನ್ನ ಪತಿಯೇ ಹರಿಶ್ಚಂದ್ರನೇ ಅನ್ನುವುದರ ಪ್ರಜ್ಞೆಯೇ ಇರೋದಿಲ್ಲ. ಆಗ ಹರಿಶ್ಚಂದ್ರ ಹೇಳ್ತಾನೆ, ಆತನ ಕಥೆಯನ್ನು ನಾನು ಕೇಳಿದ್ದೇನೆ. ಬುದ್ಧಿವಂತಿಕೆಯಿಂದ ಮಾತಾಡೋಕ್ಕೆ ಬರದೆ ಸಕಲ ರಾಜ್ಯವನ್ನೂ ಕಳೆದುಕೊಂಡು ಸಾಲಗಾರನಾಗಿ ದೇಶಭ್ರಷ್ಟನಾಗಿ ಈಗ ಎಲ್ಲೋ ಇರುವಂತಹ ಮಂದಮತಿ ಅವನು. ಅಡವಿಯಲ್ಲಿ ಕುರಿಯಂತೆ ಅಲೆದು ಕೈ ಹಿಡಿದ ಮಡದಿಯನ್ನು ಮಗನನ್ನು ಮಾರಿದಂತಹ ಅವಿವೇಕಿ ಆತ. ಕಾಶಿ ಕ್ಷೇತ್ರಕ್ಕೆ ಬಂದು ಕುಲಾಚಾರವನ್ನು ತ್ಯಜಿಸಿ ಚಂಡಾಲನ ಕಿಂಕರನಾಗಿದ್ದಾನೆ. ನಗೆಗೆ ಅಡಿಯಾದಂತಹ ಆ ಪಾತಕಿಯನ್ನ ಯಾತಕ್ಕೆ ನೆನಪು ಮಾಡಿಕೊಳ್ಳುವೆ ಅಂತ ಹೇಳಿ ಹರಿಶ್ಚಂದ್ರ ತನ್ನನ್ನು ತಾನು ನಿಂದಿಸಿಕೊಂಡು ಚಂದ್ರಮತಿಯಲ್ಲಿ ಕೇಳ್ತಾನೆ. ಹರಿಶ್ಚಂದ್ರನಿಗೆ ಗೊತ್ತು ಎದುರಿನಲ್ಲಿರುವಂತಹ ಚಂದ್ರಮತಿ ಬೇರೆ ಯಾರು ಅಲ್ಲ, ತನ್ನ ಹೆಂಡತಿ ಅಂತ. ಈಗ ಚಂದ್ರಮತಿ ಸಾಧ್ವಿ ಸತಿ ಶಿರೋಮಣಿ ಅನ್ನುವಂತಹ ಅಭಿಧಾನಕ್ಕೆ ಪಾತ್ರಳಾದಂಥವಳು. ಅವಳು ಹೇಳ್ತಾಳೆ, ನನ್ನ ಪತಿಯ ಯೋಗ್ಯತೆಯನ್ನರಿಯದೆ ನುಡಿಯಬೇಡ. ಶಿವ ಜಟಾಧಾರಿಯಾಗಿದ್ರೂ ಕೂಡ, ಚರ್ಮವನ್ನುಟ್ಟಿದ್ರೂ ಕೂಡ, ಸ್ಮಶಾನದಲ್ಲಿ ನೆಲೆಸಿ ಕಪಾಲವನ್ನು ಹಿಡಿದು ಭಿಕ್ಷೆ ಬೇಡಿದರೂ ಸಹ, ವಿಷವನ್ನು ಕುಡಿದರೂ ಕೂಡ, ಮುಂಡಮಾಲೆಯನ್ನು ಧರಿಸಿ ಭೂತಗಳೊಡನೆ ಅಲೆದಾಡಿದರೂ ಕೂಡ ಅವನು ಪರಮೇಶ್ವರನೇ. ಅದೇ ರೀತಿ ಲೋಕಕ್ಕೆ ಒಡೆಯನೇ ಆಗಿದ್ದಾನೆ. ಹಾಗೆಯೇ ನನಗೆ ಹರಿಶ್ಚಂದ್ರನೇ ಗತಿ, ಅವನೇ ಮತಿ. ಹರಿಶ್ಚಂದ್ರ ಯಾವುದೇ ಕೆಲಸ ಮಾಡಿದ್ರೂ ಅವನು ಸತ್ಯಕ್ಕಾಗಿಯೇ ಮಾಡಿದ್ದಾನೆ. ಹಾಗಾಗಿ ನಾನು ಅವನನ್ನು ಬಿಟ್ಟು ಕೊಡೋದಿಲ್ಲ, ನಾನು ಅವನ ದಾರಿಯಲ್ಲೇ ನಡೆಯುತ್ತೇನೆ. ಅವನು ಏನೇ ಮಾಡಿದರೂ ಕೂಡ ಅದು ಸತ್ಯಕ್ಕಾಗಿಯೇ. ಸತ್ಯವೇ ಶಿವ, ಅಂದರೆ ಹರನೆಂಬುದೇ ಸತ್ಯ, ಸತ್ಯವೆಂಬುದೇ ಹರನು ಅನ್ನುವಂತಹ ಮಾತನ್ನು ರಾಘವಾಂಕ ಚಂದ್ರಮತಿಯ ಬಾಯಿಯಲ್ಲೂ ಕೂಡ ಆಡಿಸ್ತಾನೆ.